Hi friends, Oneindia Kannada defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಭಾರತ ಶಾಂತವಾಗಿದೆ. ಇದಕ್ಕೆ ಕಾರಣ ಭಾರತದ ಯುದ್ಧ ವಿರೋಧಿ ನೀತಿ. ಅಕಸ್ಮಾತ್ ಈ ರೀತಿ ಭಾರತ ಇರದೆ ಭಾರತ ಕೂಡ ಬೇರೆ ದೇಶಗಳಂತೆ ಯುದ್ಧಕ್ಕೆ ಪ್ರಾಮುಖ್ಯತೆ ನೀಡಿದ್ರೆ ಪರಿಸ್ಥಿತಿ ಹೇಗಿರ್ತಿತ್ತು ಹೇಳಿ? ಹೌದು, ಪ್ರಪಂಚದಲ್ಲಿ ಈಗಾಗಲೇ 2 ಮಹಾಯುದ್ಧ ನಡೆದು ಹೋಗಿದೆ. ಅದರಲ್ಲೂ ಕೂಡ ಎರಡನೇ ಮಹಾಯುದ್ಧದಲ್ಲಿ ಪರಮಾಣು ಅಸ್ತ್ರ ಅಂದರೆ ನ್ಯೂಕ್ಲಿಯರ್ ವೆಪನ್ಸ್ ಬಳಕೆಯಾಗಿತ್ತು. ಪರಮಾಣು ಬಾಂಬ್ ಭಯಾನಕತೆ ನೋಡಿ ಜಗತ್ತಲ್ಲಿ ಎಂದೆಂದಿಗೂ ಈ ಬಾಂಬ್ಗಳನ್ನು ಬಳಕೆ ಮಾಡಬಾರದು ಎಂಬ ನಿರ್ಧಾರಕ್ಕೆ ಮನುಷ್ಯರು ಬಂದಿದ್ರು. ಆದರೆ ಈಗ ಏನಾಗ್ತಿದೆ ಗೊತ್ತಾ? ಯುದ್ಧ, ಯುದ್ಧ, ಯುದ್ಧ. ಹೀಗೆ ಮನುಷ್ಯರಿಗೆ ಏನೇ ಹೇಳಿದ್ರೂ ಬುದ್ಧಿ ಬರುವಂತೆ ಕಾಣ್ತಾ ಇಲ್ಲ. ಯಾಕಂದ್ರೆ ಜಾಗತಿಕ ಮಟ್ಟದಲ್ಲಿ ಯುದ್ಧಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಏರಿಕೆಯನ್ನು ಕಾಣ್ತಾ ಇದೆ. ಅದರಲ್ಲೂ ಕೂಡ ದೊಡ್ಡ ದೊಡ್ಡ ದೇಶಗಳೇ ಸೇರ್ಕೊಂಡು ಇದೀಗ ಯುದ್ಧವನ್ನು ಮಾಡ್ತಾ ಇವೆ. ಅದರ ಭೀಕರತೆ ಇದೀಗ ಹೇಗಿದೆ ಅಂತ ಅಂದ್ರೆ, ಒಂದ್ ಕಡೆ Russia Ukrain ಯುದ್ಧದಲ್ಲಿ ಪರಮಾಣು ಅಸ್ತ್ರಗಳ ಬಳಕೆಗೆ ಸಿದ್ಧತೆಯನ್ನು ನಡೆದಿದೆ ಎಂಬ ಸುದ್ದಿ ಭಯ ಹುಟ್ಟಿಸ್ತಾ ಇದೆ. ಇದು ಮಾತ್ರವಲ್ಲ, Israel ಹಾಗೆ ಪ್ಯಾಲೆಸ್ತೀನ್ ಯುದ್ಧದಲ್ಲೂ ಕೂಡ ಭಯದ ವಾತಾವರಣ ಆವರಿಸಿದೆ. ಇನ್ನು ಯುದ್ಧದಲ್ಲಿ Ukrain ಇದೀಗ ಗೆಲ್ಲಬೇಕು ಎಂಬ ಕಾರಣಕ್ಕೆ ಪಾಶ್ಚಿಮಾತ್ಯ ದೇಶಗಳು ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡ್ತಾ ಇವೆ. ವಿಚಾರ ಇಷ್ಟೇ ಆಗಿದ್ರೆ ಸಮಸ್ಯೆ ಇರ್ತಾ ಇರಲಿಲ್ಲ. ಆದರೆ ಈ ರೀತಿ ಲಕ್ಷ ಲಕ್ಷ ಕೋಟಿ ರೂಪಾಯಿ ಸಹಾಯ ಪಡಿತಾ ಇರುವ Ukrain Russia ವಿರುದ್ಧವೇ ಪರಮಾಣು ಅಸ್ತ್ರಗಳನ್ನು ಅಂದ್ರೆ ಭಯಾನಕ ನ್ಯೂಕ್ಲಿಯರ್ ವೆಪನ್ಸ್ ಬಳಸಲು ಸಿದ್ಧತೆಯನ್ನು ನಡೆಸಿದೆ ಎಂಬ ಆರೋಪ ಕೇಳಿಬಂದಿದೆ. ಆದರೆ Russia ಈ ವಿಚಾರದಲ್ಲಿ ಸುಮ್ಮನೆ ಕೂರುತ್ತಾ ಹೇಳಿ? Ukrain ಬಳಿ ಎಷ್ಟು ಪರಮಾಣು ಅಸ್ತ್ರಗಳಿವೆ ಎಂಬುದು ಇನ್ನೂ ಸ್ಪಷ್ಟವಾಗಿಲ್ಲ. ಆದರೆ Russia ಬಳಿ ಮಾತ್ರ ಯಾರೂ ಊಹಿಸಲು ಸಾಧ್ಯವಾಗದ ದೊಡ್ಡ ದೊಡ್ಡ ಪರಮಾಣು ಬಾಂಬ್ ರಾಶಿಯೇ ಇದೆ. ಅದರಲ್ಲೂ ಕೂಡ ಈಗಾಗಲೇ Russia ಮಿಲಿಟರಿ ತನ್ನ ಮಿತ್ರ ದೇಶ ಬೆಲಾರುಸ್ ಗಡಿ ಪ್ರದೇಶದ ಸಮೀಪದಲ್ಲೇ ಭಾರೀ ದೊಡ್ಡ ಪ್ರಮಾಣದಲ್ಲಿ ನ್ಯೂಕ್ಲಿಯರ್ ಬಾಂಬ್ಗಳನ್ನು ಕೂಡ ನೇಮಕ ಮಾಡಿದೆ. ಈ ಕಾರಣಕ್ಕೆ ಯಾವ ಕ್ಷಣದಲ್ಲಿ ಏನಾಗುತ್ತೆ ಎಂಬ ಭಯ ಕೂಡ ಇದೀಗ ಆವರಿಸಿದೆ. ಅಕಸ್ಮಾತ್ ಇಬ್ರು ಕೂಡ ತಲೆ ಕೆಟ್ಟವರ ರೀತಿ ಪರಮಾಣು ಬಾಂಬ್ ಬಳಕೆಯನ್ನ ಮಾಡಿದ್ರೆ ಜಗತ್ತು ಸರ್ವನಾಶ ಆಗೋದು ಪಕ್ಕಾ. ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಿಲುಕಿರುವಂತಹ ಇಬ್ಬರು ಗಗನಯಾತ್ರಿಗಳ ಸ್ಥಿತಿ ಸದ್ಯ ಹಾಲಿವುಡ್ ಸಿನಿಮಾವನ್ನ ಮೀರಿಸುವಂತಿದೆ. ಕಮಾಂಡರ್ ಬ್ಯಾರಿ ವಿಲ್ಮೋರ್ ಮತ್ತು ಪೈಲಟ್ Sunita Williams ಪ್ರಸ್ತುತ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಿಲುಕೊಂಡಿದ್ದಾರೆ. ಇದರ ಪರಿಣಾಮವಾಗಿ ಈ ಇಬ್ಬರು ಗಗನಯಾತ್ರಿಗಳು ಗಂಭೀರ ಆರೋಗ್ಯದ ದುಷ್ಪರಿಣಾಮವನ್ನ ಎದುರಿಸಬೇಕಾದಂತಹ ಪರಿಸ್ಥಿತಿ ಉಂಟಾಗುವ ಸಾಧ್ಯತೆ ಇದೆ. ಥ್ರಸ್ಟರ್ ವೈಫಲ್ಯ ಮತ್ತು ಹೀಲಿಯಂ ಸೋರಿಕೆಯಿಂದಾಗಿ ಬೋಯಿಂಗ್ ಸ್ಟಾರ್ ಲೈನರ್ನ ಕ್ಯಾಪ್ಸೂಲ್ನಲ್ಲಿ ತೊಂದರೆಗಳು ಉಂಟಾಗಿ ಬಾಹ್ಯಾಕಾಶ ನೌಕೆಯು ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಿಲುಕೊಂಡಿದೆ. ಇದಾದ ಬಳಿಕ ಬೋಯಿಂಗ್ ಈ ಸಮಸ್ಯೆಯನ್ನು ಸರಿಪಡಿಸಲು ನಿರಂತರವಾಗಿ ಪ್ರಯತ್ನಿಸ್ತಾ ಇದ್ರೂ ಕೂಡ ಅದು ಯಶಸ್ವಿಯಾಗ್ತಾ ಇಲ್ಲ. ಇದರಿಂದಾಗಿ ಕೇವಲ 8 ದಿನಗಳಲ್ಲಿ ವಾಪಸ್ ಬರಬೇಕಾಗಿದ್ದಂತಹ Sunita Williams ಹಾಗೂ ಸಿಬ್ಬಂದಿ ಅಲ್ಲಿಯೇ ಸಿಲುಕಿಕೊಳ್ಳುವಂತಹ ಸ್ಥಿತಿ ಉಂಟಾಗಿದೆ. ಸದ್ಯ ಬಾಹ್ಯಾಕಾಶ ನಿಲ್ದಾಣದಲ್ಲಿರುವ Sunita Williams ಅವರು ಈ ವರ್ಷ ಭೂಮಿಗೆ ವಾಪಸ್ ಆಗೋದು ಬಹುತೇಕ ಅನುಮಾನ ಅಂತ ಹೇಳಲಾಗ್ತದೆ. ಇವರು ಮುಂದಿನ ವರ್ಷದ ಫೆಬ್ರವರಿಯಲ್ಲಿ ಬೋಯಿಂಗ್ ಸ್ಟಾರ್ ಲೈನ್ ಬದಲಾಗಿ ಸ್ಪೇಸ್ ಎಕ್ಸ್ ಕ್ರೂ ಡ್ರ್ಯಾಗನ್ ಮೂಲಕ ಕರೆತರುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಇಬ್ಬರು ಗಗನಯಾತ್ರಿಗಳು ಬೋಯಿಂಗ್ ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆಯ ಮೂಲಕ ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆರಳಿದ್ರು. ಇವರು ಕೇವಲ 8 ದಿನಗಳ ಕಾಲ ISSನಲ್ಲಿ ಉಳಿದು ಪುನಃ ಅದೇ ಬಾಹ್ಯಾಕಾಶ ನೌಕೆಯ ಮೂಲಕ ವಾಪಸ್ ತೆರಳಬೇಕಾಗಿತ್ತು. ಆದರೆ ISSಗೆ ಹೋಗುವ ಮಾರ್ಗ ಮಧ್ಯೆ ಬಾಹ್ಯಾಕಾಶ ನೌಕೆಯಿಂದ ಹೀಲಿಯಂ ಸೋರಿಕೆ ಮತ್ತು ಥ್ರಸ್ಟರ್ ಸಮಸ್ಯೆಗಳು ಉಂಟಾಯಿತು. ಇದಾದ ಬಳಿಕ ನೌಕೆಯ ವಿಶ್ವಾಸಾರ್ಹತೆ ಕುರಿತು ಪ್ರಶ್ನೆಗಳು ಹುಟ್ಟಿಕೊಂಡಿರೋದ್ರಿಂದ ಈ ಇಬ್ಬರು ಗಗನಯಾತ್ರಿಗಳ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಿಲುಕೊಂಡಿದ್ದಾರೆ. ಇನ್ನು ಸದ್ಯ ಈ ಇಬ್ಬರು ಗಗನಯಾತ್ರಿಗಳು ನಾಸಾದ ವಿಜ್ಞಾನಿಗಳ ಜೊತೆಗೆ ನಿರಂತರ ಸಂಪರ್ಕದಲ್ಲಿದ್ದು ವಾಪಸ್ ಭೂಮಿಗೆ ಬರುವ ಕುರಿತು ಚರ್ಚೆ ನಡೆಸ್ತಾ ಇದ್ದಾರೆ. ಗಗನಯಾತ್ರಿಗಳು ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಏನ್ ಮಾಡಬೇಕು ಎಂಬುದರ ಕುರಿತು ಮಾನಸಿಕವಾಗಿ ಸದೃಢರಾಗಿರ್ತಾರೆ ಅಂತಲೇ ಭಾವಿಸಿದ್ರು ಕೂಡ ಕೆಲವು ಸಂದರ್ಭಗಳು ಅವರನ್ನ ಆತಂಕಕ್ಕೆ ದೂಡ್ತವೆ. ವಿಶೇಷವಾಗಿ ಮುಂದಿನ 6 ತಿಂಗಳು ಅಲ್ಲಿಯೇ ಇರೋದ್ರಿಂದ ಅವರಿಗೆ ಅಲ್ಲಿಯ ವಾತಾವರಣ ಬದಲಾವಣೆಯಿಂದಾಗಿ ಆರೋಗ್ಯದ ಮೇಲೆ ಪ್ರತಿಕೂಲ ಪರಿಣಾಮಗಳು ಉಂಟಾಗಬಹುದು. ಅನಾರೋಗ್ಯದ ಸಂದರ್ಭದಲ್ಲಿ ಅವರು ತೀವ್ರವಾಗಿ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಕುಗ್ಗಿ ಹೋಗುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಇನ್ನು ಬಾಹ್ಯಾಕಾಶ ನೌಕೆಯಲ್ಲಿ ಅಲ್ಲಿಯ ವಾತಾವರಣಕ್ಕೆ ತಕ್ಕಂತೆ ಹೊಂದಿಕೊಳ್ಳುವ ತಂತ್ರಾಂಶಗಳನ್ನು ಜೋಡಿಸಿರಲಾಗ್ತದೆ. ಆದರೆ ಈ ತಂತ್ರಾಂಶಗಳಲ್ಲಿ ಸಣ್ಣ ಪುಟ್ಟ ದೋಷಗಳು ಕಂಡು ಬಂದರೂ ಕೂಡ ಗಂಭೀರ ಆರೋಗ್ಯದ ಪರಿಣಾಮಗಳನ್ನು ಎದುರಿಸಬೇಕಾಗ್ತದೆ. ಸದ್ಯ ನಾಸಾ ಬಾಹ್ಯಾಕಾಶ ನೌಕೆಯಲ್ಲಿನ ರೇಡಿಯೇಷನ್ ಮಟ್ಟವನ್ನು ಮಾನಿಟರ್ ಮಾಡ್ತಾ ಇದೆ. ಆದರೂ ಕೂಡ ಅವರ ವಿಳಂಬ ಅಂದರೆ ಅವರು ಬರೋದು ಲೇಟ್ ಆದಷ್ಟು ಅವರ ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಉಂಟಾಗುವ ಸಾಧ್ಯತೆ ಇದೆ. ಮೆದುಳು ಬಹಳ ಸಂವೇದನಾಶೀಲವಾಗಿರೋದ್ರಿಂದ ಆಮ್ಲಜನಕದಲ್ಲಿ ವ್ಯತ್ಯಾಸಗಳು ಉಂಟಾದರೆ ಮೆದುಳು ನಿಷ್ಕ್ರಿಯವಾಗುವಂತಹ ಸಾಧ್ಯತೆ ಹೆಚ್ಚಾಗಿರ್ತದೆ. Lebanon ಇನ Hezbollah ಗಳು ಒಂದು ಡ್ರೋನ್ ಅನ್ನು ಹಾರಿಸಿದ್ದು, ಇದು Israel ಇನ ಆಡಳಿತದ ಪ್ರಧಾನಮಂತ್ರಿ ಸಿಸೇರಿಯಾ ಪ್ರದೇಶದಲ್ಲಿನ ಖಾಸಗಿ ನಿವಾಸವನ್ನು ಪ್ರವೇಶಿಸಿದೆ ಅಂತ ಇಸ್ರೇಲಿ ಪತ್ರಿಕೆಯೊಂದು ಹೇಳಿದೆ. ಇನ್ನು ಈ ವಿಷಯವು ಜಿಯೋನಿಸ್ಟ್ ಅಧಿಕಾರಿಗಳಲ್ಲಿ ಭೀತಿ ಮತ್ತು ಭಯವನ್ನು ಹುಟ್ಟುಹಾಕಿದೆ ಅಂತ ವರದಿ ತಿಳಿಸಿದೆ. ಇನ್ನು ಇಸ್ರೇಲಿ ಹೋರಾಟಗಾರರನ್ನ ಈ ಪ್ರದೇಶಕ್ಕೆ ಕಳುಹಿಸಲಾಗಿದೆ. ಆದರೆ ಡ್ರೋನ್ನ ನಿಖರವಾದ ಸ್ಥಳವನ್ನು ಗುರುತಿಸಲಿಕ್ಕೆ ವಿಫಲವಾಗಿದೆ ಅಂತ ವರದಿ ಹೇಳ್ತಾ ಇದೆ. ಇನ್ನು ಈ ಡ್ರೋನ್ ನೆತನ್ಯಾಹು ಅವರ ನಿವಾಸದ ದೃಶ್ಯಗಳನ್ನು ತೆಗೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದೆ ಅಂತ ಹೇಳಲಾಗ್ತಾ ಇದೆ. Donald Trump ಮತ್ತೊಮ್ಮೆ ಸೋಷಿಯಲ್ ಮೀಡಿಯಾದಲ್ಲಿ ವಿವಾದಕ್ಕೆ ಗುರಿಯಾಗಿದ್ದು, ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ಅಖಾಡದಲ್ಲಿ ಸಂಚಲನ ಸೃಷ್ಟಿ ಮಾಡಿದ್ದಾರೆ. ಟ್ರಂಪ್ ಇದೀಗ ಅಮೆರಿಕ ಅಧ್ಯಕ್ಷೀಯ ಚುನಾವಣೆಗೆ ಪ್ರಚಾರ ಕಾರ್ಯ ನಡೆಸ್ತಾ ಇದ್ದಾರೆ. ಹೀಗಿದ್ದಾಗ ತಮ್ಮ ಎದುರಾಳಿ Kamala Haris ವಿರುದ್ಧ ವಾಗ್ದಾಳಿ ಕೂಡ ಮುಂದುವರೆಸಿದ್ದಾರೆ ಟ್ರಂಪ್. ಆದರೆ ಹೀಗೆ Donald Trump ಬಾಯಿಗೆ ಬಂದಂತೆ ಒಬ್ಬ ಹೆಣ್ಣು ಮಗಳ ಬಗ್ಗೆ ಮಾತಾಡಿದ್ದು ಜನರನ್ನ ರೊಚ್ಚಿಗೆಬ್ಬಿಸಿದ್ದು ಹರಕು ಬಾಯಿ ಟ್ರಂಪ್ ಅಂದಿದ್ದಾರೆ ಜನ.
ಅಮೆರಿಕ ಜಗತ್ತಿನ ದೊಡ್ಡಣ್ಣ ಎಂಬ ಬಿರುದು ಪಡೆದಿದ್ರೂ ಇದೀಗ ಸಂಕಷ್ಟಕ್ಕೆ ಸಿಲುಕಿದೆ. 3 ತಿಂಗಳು ಬಾಕಿ ಅಷ್ಟೇ. ಆನಂತರ 2024ರ ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ಮುಕ್ತಾಯ ಆಗುತ್ತೆ. ನವೆಂಬರ್ 5ನೇ ತಾರೀಕು ಮತದಾನ ನಡೆಯಲಿದೆ. ಹೀಗಾಗಿ Donald Trump ಹಾಗೆ Kamala Haris ನೇರ ಹೋರಾಟವನ್ನ ಆರಂಭಿಸಿದ್ದಾರೆ. ಇದೇ ಸಮಯದಲ್ಲಿ ಬಾಯಿಗೆ ಬಂದಂತೆ ಮಾತಾಡ್ತಿರುವಂತಹ ಟ್ರಂಪ್ ವಿರುದ್ಧ ಸ್ವತಃ ಜನರೇ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದು, ಈಗ ಮತ್ತೆ ಹೆಣ್ಣು ಮಗಳ ಬಗ್ಗೆ ಬಾಯಿಗೆ ಬಂದಂತೆ ಮಾತನಾಡಿ ಟ್ರಂಪ್ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಹಾಗಾದ್ರೆ ಟ್ರಂಪ್ ನೀಡಿದ ಹೇಳಿಕೆ ಎಂತಹದ್ದು ನೋಡೋಣ. Donald Trump ಇದೀಗ ಚುನಾವಣೆ ಪ್ರಚಾರದ ಸಮಯದಲ್ಲಿ Kamala Haris ವಿರುದ್ಧ ಮಾತನಾಡುವಂತಹ ಭರದಲ್ಲಿ ಎಡವಟ್ಟು ಮಾಡಿಕೊಂಡಿದ್ದಾರೆ. ಡೆಮೊಕ್ರೆಟಿಕ್ ಅಭ್ಯರ್ಥಿಯಾದ Kamala Haris ವಿರುದ್ಧ ವೈಯಕ್ತಿಕ ಟೀಕೆ ಮಾಡೋದನ್ನ ನಾನು ನಿಲ್ಲಿಸಲ್ಲ, ಆಕೆಯನ್ನ ಟೀಕಿಸುವಂತಹ ಹಕ್ಕು ನನಗೆ ಇದೆ ಅಂತ ಅಂದಿದ್ದಾರೆ Donald Trump. ಆದರೆ ಟ್ರಂಪ್ ನೀಡಿರುವ ಈ ಹೇಳಿಕೆ ತಲ್ಲಣ ಸೃಷ್ಟಿ ಮಾಡಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವಿರೋಧ ಕೂಡ ವ್ಯಕ್ತವಾಗಿದೆ. ಯಾಕಂದ್ರೆ ಒಬ್ಬ ಮಹಿಳೆಯ ಬಗ್ಗೆ ವೈಯಕ್ತಿಕವಾಗಿ ಮಾತನಾಡುವ ಟ್ರಂಪ್ ಅವರ ವರ್ತನೆ ಸರಿ ಇಲ್ಲ ಅಂತ ಬಹುತೇಕ ಜನ ಅಭಿಪ್ರಾಯ ಕೂಡ ಹೊರಹಾಕ್ತಾ ಇದ್ದಾರೆ. ಇನ್ನು Donald Trump ಪದೇ ಪದೇ ವಿವಾದಾತ್ಮಕ ಹೇಳಿಕೆ ನೀಡ್ತಾರೆ. ಇದೇ ಕಾರಣಕ್ಕೆ ಅಮೆರಿಕ ಉಪಾಧ್ಯಕ್ಷ ಕೂಡ ಆಗಿರುವ Kamala Haris ಅವರು ಟ್ರಂಪ್ ವಿರುದ್ಧ ವೈಯಕ್ತಿಕವಾಗಿ ಕೂಡ ವಾಗ್ದಾಳಿಯನ್ನು ನಡೆಸಿದ್ದಾರೆ ಎಂಬ ಆರೋಪ ಇದೆ. ಈ ಕುರಿತು ಪ್ರತಿಕ್ರಿಯೆ ನೀಡಿರುವಂತಹ ಟ್ರಂಪ್, Kamala Haris ಬುದ್ಧಿಶಕ್ತಿಯ ಬಗ್ಗೆ ನನಗೆ ಗೌರವವಿಲ್ಲ. ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಕಮಲಾ ಗೆದ್ದು ಆಯ್ಕೆ ಆಗಿದ್ದೇ ನಿಜವಾದರೆ ಅವರು ಕೆಟ್ಟ ಅಧ್ಯಕ್ಷೆ ಆಗ್ತಾರೆ ಅಂತಂದಿದ್ದಾರೆ Donald Trump. ಅಲ್ಲದೆ ತಮ್ಮ ಬಗ್ಗೆ Kamala Haris ವೈಯಕ್ತಿಕವಾಗಿ ಕೂಡ ದಾಳಿ ಮಾಡ್ತಾ ಇದ್ದಾರೆ ಎಂಬ ಆರೋಪ ಮಾಡಿದ್ದಾರೆ Donald Trump. ಇದನ್ನೆಲ್ಲ ನೋಡಿದ ಜನ ಏನಪ್ಪಾ ಟ್ರಂಪ್ ಹಿಂಗೆ ಹುಚ್ಚರ್ ತರ ಮಾತಾಡ್ತಾ ಇದ್ದಾರೆ ಅಂತ ಟ್ರೋಲ್ ಮಾಡ್ತಾ ಇದ್ದಾರೆ.
Kamala has one big advantage. She's a very beautiful woman. I'm a better looking person than Kamala. Kamala, you're fired. Get out of there. You're fired. Right? Not going to take it anymore, Kamala.
So friends, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International news ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.